ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಕುಮಾರ್. ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ dattatreya ward ಇವರ ವತಿಯಿಂದ 2021ನೇ ಇಸವಿಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಇಂದು ನೀವು ನೋಡ್ತಾ ಇರೋದು ಕುಳ್ಳ ಪಾರ್ಕ್. ಈ ಕುಳ್ಳ ಪಾರ್ಕಿಗೆ ಇನ್ನೊಂದು ಹೆಸರು ಸಿರೂರು ಪಾರ್ಕ್ ಎಂದು. ಇದು ಬಹಳ ಹಳೆಯದಾದಂಥ ಒಂದು ಆಟದ ಮೈದಾನ. ಇದು dattatreya ವಾರ್ಡಿಗೆ ಸೇರಿದಂಥ ಜಾಗವಾಗಿರುತ್ತೆ. ಇಲ್ಲಿ ಸುಮಾರು ವರ್ಷಗಳಿಂದ ಚಿಕ್ಕ ಮಕ್ಕಳುಗಳು ಇರ್ಬೋದು, ದೊಡ್ಡವರು ಇರ್ಬೋದು, ತಮ್ಮ ದೈಹಿಕವಾದಂಥ ಆಟವನ್ನು ಆಡಿಕೊಂಡು ಹಾಗೆ ಶ್ರಮವನ್ನು ಇಲ್ಲಿ ಕಳೆದು ಆರೋಗ್ಯವಂತರಾಗಿ ಎಷ್ಟೋ ಜನ ಹೋಗಿದ್ದಾರೆ. ಈ ಒಂದು ಕುಳ್ಳ ಪಾರ್ಕ್ ಏನಿದೆ ಇಂದು ಇವತ್ತು ಇದರ ಸ್ಥಿತಿ ತುಂಬ ಹದಗೆಟ್ಟಿದೆ. ಅಲ್ಲದೆ ಈ ಒಂದು ಕುಳ್ಳ ಪಾರ್ಕಿಗೆ ಒಂದು ಕರ್ನಾಟಕದ ಹೆಸರಾಂತ ಕನ್ನಡದ ಒಬ್ಬ ಕಲಾವಿದನ ಒಂದು ಹೆಸರನ್ನಿಟ್ಟಿದ್ದಾರೆ, ರಾಜಶೇಖರ್ ಆಟದ ಮೈದಾನ ಅಂತೇಳಿ. ಇವರು ಎಂಥ ಮೇಧಾವಿ ಅಂದರೆ ತುಂಬ ಅಪ್ರತಿಮವಾದಂಥ ಒಂದು ಕನ್ನಡದ ನಟರು ಇವರು. ಇವರ ಹೆಸರನ್ನು ಇಟ್ಟಂಥ ಈ ಒಂದು ಆಟದ ಮೈದಾನದ ಸ್ಥಿತಿ ಇಂದು ಶೋಚನೀಯವಾಗಿದೆ. ನೋಡಿ ಸ್ನೇಹಿತರೆ, ಹೇಗಿದೆ ಈ ಆಟದ ಮೈದಾನ. ಎಲ್ಲರೂ ಮನೆ ಕೆಡವಿದ ಮಣ್ಣುಗಳನ್ನು ತಂದಾಕ್ತಾ ಇದ್ದಾರೆ. ಹಾಗೆ ಅನೇಕ ಅನೈತಿಕ ಚಟುವಟಿಕೆಗಳು ನಡೆಯುವಂಥ ಜಾಗವಾಗಿದೆ. ಇಲ್ಲಿ ಕಲ್ಲು ಮಳ್ಳು ಎಲ್ಲವೂ ಬಿದ್ದಿದೆ. ಬನ್ನಿ, ಮುಂದೆ ಒಂದು ಜಾಗ ತೋರಿಸ್ತೀನಿ. ಅಲ್ಲಿ ಯಾವ ರೀತಿ ಆಗಿದೆ ಅಂತೇಳಿದ್ರೆ, ಆ ಜಾಗವನ್ನು ನೋಡಿದ್ರೆ ಬಹಳ ನಮಗೆ ತುಂಬ ಬೇಜಾರಾಗುತ್ತೆ. ಎಷ್ಟು ಒಂದು ವೈಭವದಿಂದ ಇದ್ದಂಥ ಈ ಒಂದು ಕುಳ್ಳ ಪಾರ್ಕ್ ಅಂದರೆ ಸಿರೂರು ಪಾರ್ಕ್ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲರೂ ಮೂತ್ರ ವಿಸರ್ಜನೆ ಮಾಡುವಂಥ ಜಾಗಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಕತ್ತಲೆ ಆಯಿತು ಅಂತ ಹೇಳಿದ್ರೆ ಈ ಜಾಗದಲ್ಲಿ ಬಹಳ ಅನೈತಿಕ ಚಟುವಟಿಕೆಗಳು ನಡೀತಾ ಇರುತ್ತೆ. ಇದನ್ನು ನೋಡಿದಂಥ ಜನ ನಮ್ಮ ಸಂಸ್ಥೆಗೆ ಅನೇಕ ದೂರುಗಳನ್ನು ನೀಡಿದ್ದಾರೆ. ನೀಡಿ ಇದಕ್ಕೊಂದು ಪರಿಹಾರವನ್ನು ಕಲ್ಪಿಸಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡ್ತಾ ಇರುವಂಥ ಈ ಕುಳ್ಳ ಪಾರ್ಕ್ ಬಹಳ ಹಳೆಯದಾದಂಥ ಒಂದು ಗತ ವೈಭವವನ್ನಂತ ಪಡೆದಂಥ ಕುಳ್ಳ ಪಾರ್ಕ್ ಇದು. ಇಲ್ಲಿ ಎಷ್ಟೋ ಜನ ಇಂಟರ್ನ್ಯಾಷನಲ್ ವಾಲಿಬಾಲ್ ಆಗಿದೆ, ಹೊನಲು ಬೆಳಕಿನ ಕ್ರಿಕೆಟ್ಗಳನ್ನ ಆಡಿದ್ದಾರೆ, ಕಬಡ್ಡಿ ಮ್ಯಾಚ್ಗಳನ್ನ ಆಡಿದ್ದಾರೆ. ಅಂಥ ಒಂದು ಆಟದ ಮೈದಾನ ಇವತ್ತು ನಮಗೆ ಒಂದು ಸ್ಮಶಾನವಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಎಲ್ಲ ಮನೆ ಕೆಡಗಿರುವಂಥ ಸಾಮಾನುಗಳಿರ್ಬೋದು, ಮತ್ತು ಬೇರೆ ಏನೇನೋ ತಂದು ಇಲ್ಲಿ ಹಾಕಿ ಈ ಒಂದು ಜಾಗವನ್ನು ಅವ್ಯವಸ್ಥೆ ಮಾಡಿದ್ದಾರೆ. ಈಗ ಮಾನ್ಯ ಶಾಸಕರಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಳ್ತೀವಿ, ದಯವಿಟ್ಟು ಸಮಸ್ತ ದತ್ತಾತ್ರೇಯ ವಾರ್ಡಿನ ಎಲ್ಲ ನಾಗರಿಕರ ಪರವಾಗಿ ಈ ಒಂದು ಆಟದ ಮೈದಾನವನ್ನು ಅತಿ ಶೀಘ್ರದಲ್ಲಿ ನಮಗೆ ರೆಡಿ ಮಾಡಿಕೊಡಿ. ಮಕ್ಕಳುಗಳು ನಮಗೆ ಆಟ ಆಡೋದಕ್ಕೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ ಅಂತೇಳಿ ನಮ್ಮ ಸಂಸ್ಥೆಗೆ ಅನೇಕ ದೂರುಗಳು ಬಂದು ನಮ್ಮ ಪರವಾಗಿ ನೀವು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳಿ ಅಂತ ಕೇಳ್ಕೊಳೋದ್ರಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಮಾನ್ಯ ಶಾಸಕರೇ, ತಮ್ಮಲ್ಲಿ ಇನ್ನೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಕುಳ್ಳ ಪಾರ್ಕ್ ಹಳೆಯ ವೈಭವವನ್ನು ಮತ್ತೆ ಮರುಕಳಿಸುವ ಹಾಗೆ ಇದನ್ನು ರೆಡಿ ಮಾಡಿಕೊಡ್ಬೇಕು. ಸ್ಕೂಲ್ಗಳು ಶುರುವಾಗಿದೆ, ಮಕ್ಕಳು ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ. ವಿದ್ಯೆ ಹೇಗೆ ಕಲಿತಾರೋ ಹಾಗೆ ಅವರಿಗೆ ದೈಹಿಕವಾಗಿ ಒಂದು ಆಟ ಆಡೋದಕ್ಕಂತ ಜಾಗ ಬೇಕು. ದತ್ತಾತ್ರೇಯ ವಾರ್ಡಿಗೆ ಇದೊಂದು ಚಿಕ್ಕ ಆಟದ ಮೈದಾನ, ಇದು ಬಿಟ್ಟರೆ ಬೇರೆ ಆಟದ ಮೈದಾನ ಇಲ್ಲ ಅಂತ ಹೇಳ್ತಾ ಸಮಸ್ತ ನಾಗರಿಕರ ಪರವಾಗಿ, ದತ್ತಾತ್ರೇಯ ವಾರ್ಡಿನ ನಾಗರಿಕರ ಪರವಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಈ ಒಂದು ಆಟದ ಮೈದಾನವನ್ನು ತಾವು ರೆಡಿ ಮಾಡ್ಕೋಬೇಕು. ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ದತ್ತಾತ್ರೇಯ ವಾರ್ಡ್ ಇವರಿಂದನೂ ಸಹ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಶಾಸಕರೇ, ದಯವಿಟ್ಟು ತಾವು ರೆಡಿ ಮಾಡ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.